ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ. ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು sanchar Sathi ಅಪ್ಲಿಕೇಶನ್ ನ ಮೊಬೈಲ್ ಅಲ್ಲಿ ಹೇಗೆ ಡೌನ್ಲೋಡ್ ಮಾಡೋದು, ಏನೇನು ಆಪ್ಷನ್ಸ್ ಇದೆ ಅದರಲ್ಲಿ ಅಂತಕ್ಕಂಥದ್ದನ್ನ ನಾವು ಲೈವ್ ಆಗಿ ನೋಡೋಣ ಬನ್ನಿ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡ್ದೇನೆ ನೋಡಿ, ಪ್ರತಿಯೊಂದು ಸ್ಟೆಪ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ರಿಜಿಸ್ಟರ್ ಹೇಗ್ ಮಾಡೋದು ಅಂತಕ್ಕಂಥದ್ದನ್ನು ಕೂಡ ನಾನು ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಹಾಗೂ ನೀವೇನಾದ್ರೂ ಫಸ್ಟ್ ಟೈಮ್ ಬಂದು ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಬಂದು ತಲುಪಬೇಕು, ಈ ರೀತಿಯಾದ ಇನ್ಫಾರ್ಮೇಶನ್ ವಿಡಿಯೋಗಳು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಆರಂಭ ಮಾಡೋಣ. ಪ್ರೀತಿಯ ವೀಕ್ಷಕರೇ, ಬನ್ನಿ ಈಗ ನಾವು ಮೊಬೈಲ್ ನಲ್ಲಿ ಈ ಆಪ್ ನ ಹೇಗೆ ಡೌನ್ಲೋಡ್ ಮಾಡೋದು ಅಂತಕ್ಕಂಥದ್ದನ್ನ ನೋಡೋಣ. ಮೊದಲನೇದಾಗಿ ನಾವು ಪ್ಲೇ ಸ್ಟೋರ್ಗೆ ಹೋಗ್ಬೇಕು. ಇಲ್ಲಿ ಸರ್ಚ್ ಮಾಡಿ sanchar Sathi ಅಂತ, sanchar Saathi app ಅಂತ ಬರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ sanchar Sathi ಅಂತ ಈ ಒಂದು ಲೋಗೋ ಇರಬೇಕು. ಈ ಲೋಗೋ ನೋಡ್ಕೊಳ್ಳಿ, ಲೋಗೋ ಇರ್ಬೇಕಿದು. ಜೊತೆಗೆ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಶನ್ india ಅಂತ ಇರುತ್ತೆ, ಇದು ಇರಬೇಕು. ಇದಿದ್ರೆ ಮಾತ್ರ ಡೌನ್ಲೋಡ್ ಮಾಡಿ, ಇಲ್ಲಾಂದ್ರೆ ಮಾಡಕ್ ಹೋಗ್ಬೇಡಿ. ಈಗ ಬನ್ನಿ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡೋಣ. ಡೌನ್ಲೋಡ್ ಆಗ್ತಾ ಇದೆ, ಈಗ ಇನ್ಸ್ಟಾಲ್ ಆಗ್ತಾ ಇದೆ. ಇನ್ಸ್ಟಾಲ್ ಕಂಪ್ಲೀಟ್ ಆಯ್ತು, ಓಪನ್ ಮಾಡ್ಕೊಳ್ಳೋಣ ಬನ್ನಿ. ಈ ತರ ಒಂದು ಇಂಟರ್ಫೇಸ್ ಕಾಣಿಸುತ್ತೆ. ಈಗ ಒಂದು ಮೆಸೇಜ್ ಬರ್ತಾ ಇದೆ, welcome to Sanchar Saathi. Sanchar Saathi is a citizen centric initiative of Department of Telecommunication to empower mobile subscribers, strengthen their security and increase awareness about citizen centric initiative of the government. It offers the following services ಅಂತಿದೆ. ಏನೇನು ಅಂತ ನೋಡ್ಬಿಡೋಣ ಬನ್ನಿ. ಮೊದಲನೇದು ಚೆಕ್ಸು ಅಂತ. ಇದೇನ್ ಹೇಳುತ್ತೆ? ರಿಪೋರ್ಟ್ ಸಸ್ಪೆಕ್ಟೆಡ್ ಫ್ರಾಡ್ ಕಮ್ಯುನಿಕೇಶನ್ ಅಂತ ಹೇಳುತ್ತೆ. ಯಾವ್ದಾದ್ರು ಫ್ರಾಡ್ ಕಮ್ಯುನಿಕೇಶನ್ ಇದ್ರೆ ನೀವು ಇದರಲ್ಲಿ ರಿಪೋರ್ಟ್ ಮಾಡ್ಬೋದು ಅಂತ ಹೇಳುತ್ತೆ. ಎರಡನೇದು block your lost or stolen mobile handset ಅಂತ ಹೇಳ್ತಾ ಇದೆ. ಅಂದ್ರೆ ನೀವೇನಾದ್ರೂ ಮೊಬೈಲ್ ಕಳ್ಕೊಂಡಾಗ ಅಥವಾ ಯಾರಾದ್ರೂ ಸ್ಟೋಲನ್ ಮಾಡಿದಾಗ ಆ ಒಂದು ಹ್ಯಾಂಡ್ಸೆಟ್ ಅನ್ನ ನೀವು ಬ್ಲಾಕ್ ಮಾಡ್ಬೋದು ಈ ಆಪ್ ಮೂಲಕನೇ ಅಂತ ಹೇಳ್ತಾ ಇದೆ. ಇನ್ನು ಮೂರನೇದು no mobile connections in your name ಅಂತ ಹೇಳ್ತಾ ಇದೆ. ನಿಮ್ಮ ಮೊಬೈಲ್ ನಲ್ಲಿ ನಿಮ್ಮ ನೇಮ್ ಅಲ್ಲಿ ಯಾವ್ಯಾವ ಕನೆಕ್ಷನ್ ಇದೆ ಅಂತಕ್ಕಂಥದ್ದನ್ನ ತಿಳ್ಕೊಬೋದಂತೆ. ಇನ್ನು ನಾಲ್ಕನೇದು know genuineness of your mobile handset ಅಂತಿದೆ. ನಿಮ್ಮ ಮೊಬೈಲ್ ಹ್ಯಾಂಡ್ಸೆಟ್ ಜಿನೈನಾ ಇಲ್ವಾ, ಅಥವಾ ಯಾರಾದ್ರೂ ನಿಮ್ಗೆ ಮೋಸ ಮಾಡಿ ಮಾರಿದಾರಾ, ಇದನ್ನ ಇದರಲ್ಲಿ ತಿಳ್ಕೊಬೋದಂತೆ. ನೆಕ್ಸ್ಟ್ ಐದನೇದಾಗಿ report incoming international calls with Indian number ಅಂತ. ನಿಮ್ಗೇನಾದ್ರೂ ಇಂಡಿಯನ್ ನಂಬರ್ ಜೊತೆಗೆ ಏನಾದ್ರು ಇಂಟರ್ನ್ಯಾಷನಲ್ ಕಾಲ್ ಬರ್ತಾ ಇದೆ ಅಂತ ಹೇಳಿ ಗೊತ್ತಾದ್ರೆ ಅವುಗಳನ್ನು ಕೂಡ ನೀವು ರಿಪೋರ್ಟ್ ಮಾಡ್ಬೋದು. ಬನ್ನಿ ಹಾಗಾದ್ರೆ ಈ ಐದು ಒಂದು ಸೇವೆಯನ್ನ ಪಡ್ಕೊಳ್ಳಿಕ್ಕೆ ಇವರು ಎಕ್ಸ್ಪ್ಲೋರ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಎಕ್ಸ್ಪ್ಲೋರ್ ಕ್ಲಿಕ್ ಮಾಡಿದ್ರೆ ಹೀಗೆ ರಿಜಿಸ್ಟ್ರೇಷನ್ ರಿಕ್ವೈರ್ಡ್ ಅಂತ ಕೇಳ್ತಾ ಇದೆ. Kindly register to use citizen centric service of Sanchar Saathi. For registration, a SMS will be sent to Department of Telecommunication on 14422 via app without any charges, and this will be done only through the active mobile numbers. Your mobile number is used solely for verification purpose. If you receive a message indicating any charges, kindly proceed by pressing send, as there will be no charges. ಇದು ಹೇಳ್ತಾ ಇದೆ, ನೀವು ರಿಜಿಸ್ಟ್ರೇಷನ್ ಮಾಡುವಂತ ಸಂದರ್ಭದಲ್ಲಿ 14422ಗೆ ಆಪ್ ಮೂಲಕನೇ ನೀವು SMS ನ ಕಳಿಸ್ಬೇಕು. ಇದಕ್ಕೆ ನೋ ಚಾರ್ಜಸ್. ಮತ್ತೆ ಜೊತೆಗೆ ಇದನ್ನ ವೆರಿಫಿಕೇಶನ್ ಮಾತ್ರನೇ ನಾವು ಈ ಮೊಬೈಲ್ ನಂಬರ್ ಯೂಸ್ ಮಾಡ್ತಾ ಇರೋದು, ಇನ್ ಬೇರೆದಕ್ಕೇನು ಅಲ್ಲ. ಜೊತೆಗೆ ನಿಮ್ಗೇನಾದ್ರೂ ಯಾವ್ದಾದ್ರು ಚಾರ್ಜಸ್ ಅಂತ ಮೆಸೇಜ್ ಬಂದ್ರೆ ನೀವು ಏನು ತಲೆ ಕೆಡಿಸ್ಕೋಬೇಡಿ, ಸೆಂಡ್ ಅಂತ ಕೊಡಿ, ಅದು ಚಾರ್ಜಸ್ ಏನು ಆಗೋದಿಲ್ಲ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ ಇದೆ. ಹಾಗಾದ್ರೆ ಪ್ರೊಸೀಡ್ಗೆ ಹೋಗೋಣ ಬನ್ನಿ. ಪ್ರೊಸೀಡ್ಗೆ ಹೋದ ತಕ್ಷಣ ಒಂದು 3 ಪಾಯಿಂಟ್ ಅಂತ ತೋರಿಸ್ತಾ ಇದೆ. ಅದು phone and SMS permission required ಅಂತ ಹೇಳ್ತಾ ಇದೆ. ಅಂದ್ರೆ ಫೋನ್ ಮತ್ತೆ SMS permission ಬೇಕಾಗಿದೆ ನಿಮ್ಮ ಮೊಬೈಲ್ ನಲ್ಲಿ, ಅದನ್ನ ಪ್ರೊಸೀಡ್ ಮಾಡಿ ಅಂತ ಕೇಳ್ತಾ ಇದೆ. ಮೊದಲನೇದು send SMS to complete registration app required permission to send a SMS to Department of Telecommunication on 14422. ಎರಡನೇದು make and manage phone calls to detect mobile number in your phone. ಮೂರನೇದು call or SMS log to report calls and SMS. ಅಂದ್ರೆ ನೀವು SMS ಅನ್ನ ಕಳಿಸ್ಬೇಕಾಗತ್ತೆ, ಮತ್ತೆ ನೀವು ಇಲ್ಲಿ ಕಾಲ್ಸ್ ಇದನ್ನೆಲ್ಲ ಮ್ಯಾನೇಜ್ ಮಾಡ್ಲಿಕ್ಕೆ ನಿಮ್ಮ ಮೊಬೈಲ್ ನಂಬರ್ ನ ಡಿಟೆಕ್ಟ್ ಮಾಡ್ಬೇಕಾಗತ್ತೆ, ಮತ್ತೆ ಕಾಲ್ ಲಾಗು ಕೂಡ ನಿಮ್ಗೆ ತೋರಿಸ್ಲಿಕ್ಕೆ SMS calls ಎಲ್ಲ ಬರ್ಬೇಕಾಗತ್ತೆ. ಇದಕ್ಕೆಲ್ಲ ನಿಮ್ಮ phone and SMS permission ಬೇಕಾಗತ್ತೆ. ಪ್ರೊಸೀಡ್ ಮಾಡಿ ಅಂತ ಕೇಳ್ತಾ ಇದೆ, ನೀವು ಪ್ರೊಸೀಡ್ ಮಾಡ್ಕೊಳ್ಳಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ಪಾಪಪ್ ಆಗುತ್ತೆ. Allow Sanchar Saathi to access your phone calls log ಅಂತ ಹೇಳ್ತಾ ಇದೆ, ಅಲೋ ಮಾಡ್ಕೊಳ್ಳಿ. Next allow Sanchar Saathi to make and manage phone calls ಅಂತ ಹೇಳ್ತಿದೆ, ಅಲೋ ಮಾಡ್ಕೊಳ್ಳಿ. Next allow Sanchar Saathi to send and view SMS messages ಅಂತಿದೆ, ಅದನ್ನು ಅಲೋ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ ಎಂಟರ್ your details ಅಂತಿದೆ. ಫಸ್ಟ್ ನೇಮ್ ಕೇಳ್ತಾ ಇದೆ, ಮ್ಯಾಂಡೇಟರಿ ನೇಮ್ ಕೊಡೋದು, ನೇಮ್ ಅನ್ನ ಕೊಟ್ಕೊಳ್ಳಿ. ಲಾಸ್ಟ್ ನೇಮ್ ಅಂತ ಕೇಳ್ತಾ ಇದೆ, ನಿಮ್ಗೆ ಲಾಸ್ಟ್ ನೇಮ್ ಇದ್ರೆ ಟೈಪ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಅದೇನ್ ಮ್ಯಾಂಡೇಟರಿ ಇಲ್ಲ. ಕೆಲವು ಜನಕ್ಕೆ ಲಾಸ್ಟ್ ನೇಮ್ಸ್ ಇರುತ್ತೆ, ಅಂತವ್ರು ನೀವು ಎಂಟ್ರಿ ಮಾಡ್ಬೋದು. ನೆಕ್ಸ್ಟ್ ರಿಜಿಸ್ಟರ್ ಅಂತ ಕೇಳ್ತಾ ಇದೆ, ರಿಜಿಸ್ಟರ್ ಮಾಡಿ. ರಿಜಿಸ್ಟರ್ ಮಾಡಿದ ತಕ್ಷಣದಲ್ಲಿ verify mobile number in device by sending SMS to Department of Telecommunication on 14422 ಅಂತ ಬರ್ತಾ ಇದೆ. ವೆಯ್ಟ್ ಮಾಡಿ. ಈಗ ಮೊಬೈಲ್ ನಂಬರ್ ಸಕ್ಸಸ್ಫುಲಿ ರಿಜಿಸ್ಟರ್ ಅಂತ ಬರ್ತಾ ಇದೆ. ಓಕೆ ಕೊಟ್ಕೊಳ್ಳಿ. ಓಕೆ ಕೊಟ್ಟ ತಕ್ಷಣ ಈ ತರ ಒಂದು ಇಂಟರ್ಫೇಸ್ ಬರುತ್ತೆ. ಅಂದ್ರೆ ನಾವು ಏನು 5 ಸೇವೆಗಳನ್ನ ಮೊದಲು ನೋಡಿದ್ವೋ 5 ಸೇವೆಗಳನ್ನ ನಾವಿಲ್ಲಿ ಪಡ್ಕೋಬೋದಂತೆ ಅಂತಕ್ಕಂಥದ್ದು. ಈ 5 ಸೇವೆ ಮೇಲೆ ನಿಮ್ಗೆ ಯಾವ ಸೇವೆಯನ್ನು ಪಡ್ಕೋಬೇಕೋ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈಗ ಡೀಟೇಲ್ಸ್ ಓಪನ್ ಆಗುತ್ತೆ. ಅದನ್ನ ಓದ್ಕೊಂಡು ನೀವು ಏನೇನು ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನ ನೀವು ರಿಪೋರ್ಟ್ ಮಾಡ್ಬೋದು ಇಂಡಿಯನ್ government ಕೊಟ್ಟಿರ್ತಕ್ಕಂಥ ಈ ಒಂದು ಆಪ್ ಮೂಲಕ ಅಂತಕ್ಕಂಥದ್ದು. ಹೀಗೆ ರಿಜಿಸ್ಟ್ರೇಷನ್ ಪ್ರೊಸೀಜರ್ಸ್ ನ ಮುಗಿಸ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ಇದಿಷ್ಟು ಇವತ್ತಿನ ಇನ್ಫಾರ್ಮೇಶನ್ ಆಗಿತ್ತು. sanchar saathi ಬಗ್ಗೆ ನಿಮ್ಗೆ ಏನಾದ್ರು ಇನ್ನೂ ಡೌಟ್ಗಳಿದ್ರೆ, ಏನಾದ್ರೂ ಬೇಕು ಅಂತ ಅನ್ಸಿದ್ರೆ ತಕ್ಷಣ ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ಬೇಕಾದಂತ ಉತ್ತರಗಳ ವಿಡಿಯೋನ ನಿಮ್ಗೆ ಮಾಡ್ಕೊಡ್ತೀನಿ. ಸದಾ ನಿಮ್ಮೊಟ್ಟಿಗೆ ಈ ತರ ಇನ್ಫಾರ್ಮೇಶನ್ ವಿಡಿಯೋಗಳನ್ನ ಮಾಡೋದಕ್ಕೆ ರೆಡಿ ಇರ್ತೀನಿ. ಆ ದಿಸೆಯಿಂದಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಲೈಕ್ ಆಗಿರುತ್ತೆ ಅಂತ ಅನ್ಕೋತೀನಿ, ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ಎಲ್ಲರಿಗೂ ತಲುಪಬೇಕಾಗತ್ತೆ, ದಯಮಾಡಿ ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡೋದನ್ನ ಮರೆಯಲ್ಲ ಅಂತ ಅನ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.